ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಈ ದಿವಸ ಗೋಮತಿ ಚಕ್ರದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಗೋಮತಿ ಚಕ್ರವನ್ನು ಮನೆಯಲ್ಲಿ ಯಾಕೆ ಇಟ್ಟು ಪೂಜೆ ಮಾಡಬೇಕು ಮತ್ತು ಇದರ ವಿಶೇಷತೆಗಳೇನು, ಮಹತ್ವ ಏನು ಎಲ್ಲವನ್ನು ತಿಳಿಯೋಣಂತೆ. ಈ ವಿಡಿಯೋದಲ್ಲಿ ಎಲ್ಲರ ಒಂದು ಡೌಟ್ಗಳು ಕ್ಲಿಯರ್ ಆಗುತ್ತೆ. ಅಂದರೆ ನನಗೆ ಬರ್ತಕ್ಕಂಥ ಕಮೆಂಟ್ಗಳು, ಮನೆಯಲ್ಲಿ ಕಷ್ಟ ಇದೆ, ಇನ್ನೊಬ್ಬರ ತೊಂದರೆ ಇದೆ, ಇನ್ನೊಬ್ಬರ ಕಡೆಯಿಂದ ತೊಂದರೆ ಆಗ್ತಾ ಇದೆ, ಮನೆಯಲ್ಲಿ ಸುಖ ಇಲ್ಲ, ಆಮೇಲೆ ಸಂತಾನ ಭಾಗ್ಯ ಇಲ್ಲ, ಆಮೇಲೆ ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲ, ಜಗಳ ಆಗುತ್ತೆ, ಎಲ್ಲದಕ್ಕೂ ಈ ಒಂದು ಗೋಮತಿ ಚಕ್ರದಲ್ಲಿ ಪರಿಹಾರ ಇದೆ. ಹಾಗಾಗಿ ಅದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಂತೆ. ಗೋಮತಿ ಚಕ್ರ ನೋಡ್ರಿ, ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಏಳಿಗೆ ಆಗ್ತಾ ಇಲ್ಲ, ವಿದ್ ಓದಿದ್ದು ತಲೆಗೆ ಹತ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಇಲ್ಲ ಅನ್ನೋರು ಈ ಒಂದು ಗೋಮತಿ ಚಕ್ರದಿಂದ ಪರಿಹಾರ ಸಿಗುತ್ತೆ. ಹಾಗೆ ಸಂತಾನ ಅಭಿವೃದ್ಧಿ ಆಗುತ್ತೆ, ಪತಿ ಪತ್ನಿಯರಲ್ಲಿ ಕಲಹ ಇದ್ದರೆ ಅದು ಸರಿ ಹೋಗುತ್ತೆ. ಹೀಗೆ ತುಂಬ ವಿಷಯಗಳಿಗೆ ಈ ಒಂದು ಗೋಮತಿ ಚಕ್ರ ಒಂದು ಪರಿಹಾರ ಅಂತ ಹೇಳ್ಬೋದು. ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಅಥವಾ ಗೌರಿ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲ ಇದೆ ಅಂತ ಹೇಳ್ಬೋದು. ಆಮೇಲೆ ಮನೆಗೆ ಶ್ರೀರಕ್ಷೆಯಾಗಿ ಇದು ಕೆಲಸ ಮಾಡುತ್ತೆ. ಅಂದರೆ ಮನೆಯ ಸುತ್ತು ರಕ್ಷಣೆಯಾಗಿ ಗೋಮತಿ ಚಕ್ರ ಕೆಲಸ ಮಾಡುತ್ತೆ. ಹಾಗಾಗಿ ಈ ಒಂದು ಗೋಮತಿ ಚಕ್ರಗಳು ನೋಡಲಿಕ್ಕೆ ಶಂಖದ ಹುಳುವಿನಂತೆ ಕಾಣ್ತಾ ಇರುತ್ತೆ, ಆದರೆ ಇದು ತುಂಬ ಒಂದು ಪರಿಣಾಮಕಾರಿ ಅಂತ ಹೇಳ್ಬೋದು. ಮತ್ತು ಕೃಷ್ಣನ ಕೈಯಲ್ಲಿರುವಂಥ ಸುದರ್ಶನ ಚಕ್ರದಂತಲೇ ಈ ಗೋಮತಿ ಚಕ್ರ ಕಾಣಿಸ್ತಾ ಇರುತ್ತೆ. ಮತ್ತು ಈ ಒಂದು ಗೋಮತಿ ಚಕ್ರ ಮನೆಯಲ್ಲಿದ್ದರೆ ದುಷ್ಟರ ಕಣ್ಣುಗಳಿಂದ ಮನೆ ರಕ್ಷಣೆಯಾಗುತ್ತೆ ಅಂತ ಹೇಳ್ತಾರೆ. ಗೋಮತಿ ಚಕ್ರದಲ್ಲಿ ಲಕ್ಷ್ಮೀ ದೇವಿಯ ಸ್ವರೂಪ ಇರುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಾವು ಪಡ್ಕೋಬೇಕು ಅನ್ನೋದಾದರೆ ಈ ಒಂದು ಚಕ್ರವನ್ನು ಮನೆಯಲ್ಲಿಟ್ಟು ನಿತ್ಯವಾಗಿ ಪೂಜೆಯನ್ನು ಮಾಡಬೇಕು. ದೀಪಗಳನ್ನು ಹಚ್ಚಿಡಬೇಕು, ಹೂಗಳನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ನಿಮಗೆ ಹಣಕಾಸಿನ ತೊಂದರೆ ಇದೆ ಅನ್ನೋರು ಈ ಒಂದು ಗೋಮತಿ ಚಕ್ರವನ್ನು ನಿಮ್ಮ ಒಂದು ಖಜಾನೆಯಲ್ಲಿ ಹಣ ಏನು ಇಡ್ತೀರಲ್ವ, ಬೀರು ಲಾಕರಲ್ಲಿ ಇಡೋದ್ರಿಂದ ಹಣದ ಕೊರತೆ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಶುಕ್ರವಾರ ಪೂಜಿಸೋದ್ರಿಂದ ಈ ಒಂದು ಗೋಮತಿ ಚಕ್ರವನ್ನು ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ನಮಗೆ. ಶುಕ್ರವಾರ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊತೀವಲ್ವ, ಅದೇ ಥರನೇ ಗೋಮತಿ ಚಕ್ರಕ್ಕೂ ಅರಿಶಿನ ಕುಂಕುಮ ಏರಿಸ್ಬಿಟ್ಟು, ಗೆಜ್ಜೆ ವಸ್ತ್ರ ಏರಿಸಿ, ಹೂವು ಏರಿಸಿ, ದೀಪಗಳನ್ನು ಹಚ್ಚಿಟ್ಟು, ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಶ್ರೇಷ್ಠ. ಆಮೇಲೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡುವಾಗ ಗೋಮತಿ ಚಕ್ರಕ್ಕೂ ಆರತಿಯನ್ನು ಮಾಡಬೇಕು. ಅದಕ್ಕೋಸ್ಕರ ನಾವು ಗೌರಿ ಪೆಟ್ಟಿಗೆಯಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀವಿ, ಅದಕ್ಕೆ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಇದನ್ನು ನಾವು ಮನೆಗೆ ತಂದ ತಕ್ಷಣ ಶುದ್ಧವಾದಂತಹ ನೀರು ಅಥವಾ ಗಂಗಾ ಜಲ ಇದ್ದರೆ ಇನ್ನೂ ಒಳ್ಳೆಯದು. ಅದರಲ್ಲಿ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ಅರಿಶಿಣದ ನೀರಿನಿಂದ ಗೋಮತಿ ಚಕ್ರವನ್ನು ತೊಳೆದ್ಬಿಟ್ಟು ಒರೆಸಿ ನಾವು ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ನೆಲದ ಮೇಲೆ ಇಡಬಾರ್ದು. ಮಣೆ ಅಥವಾ ಒಂದೇನಾದರೂ ಡಬ್ಬಿ, ಹಿತ್ತಾಳೆ ಡಬ್ಬಿಗಳು ಸಿಗುತ್ತಲ್ಲ, ಅದರಲ್ಲಿಟ್ಟಾದರೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಆರೋಗ್ಯದ ಸಮಸ್ಯೆ ಇದೆ, ತುಂಬ ವರ್ಷಗಳಿಂದ ಕಾಯಿಲೆ ಕಾಡ್ತಾ ಇದೆ ಅನ್ನೋರು ಗೋಮತಿ ಚಕ್ರವನ್ನು ಪೂಜೆ ಮಾಡೋದ್ರಿಂದ ಅಥವಾ ನೀವು ಮಲಗುವಂತಹ ಕೋಣೆಯಲ್ಲಿ ಇಡೋದ್ರಿಂದ ಆರೋಗ್ಯದಲ್ಲಿನೂ ತುಂಬ ಸುಧಾರಣೆ ಬರುತ್ತೆ. ಇನ್ನು ಮನೆ ಕಟ್ಟುವ ಸ್ಥಳದಲ್ಲಿ ಭೂಮಿಯಲ್ಲಿ ಹನ್ನೊಂದು ಗೋಮತಿ ಚಕ್ರವನ್ನು ಇಟ್ಟು ಪೂಜೆ ಮಾಡಿ ಮನೆಯನ್ನು ಕಟ್ಟೋದಕ್ಕೆ ಶುರು ಮಾಡಿದ್ರೆ ಯಾವುದೇ ಒಂದು ಅಡೆತಡೆ ಇಲ್ಲದೇ ಮನೆ ನಿರ್ಮಾಣ ಆಗುತ್ತೆ. ಹಾಗೆಯೇ ವಾಸ್ತುದೋಷ ಅನ್ನೋದು ಬರೋದಿಲ್ಲ ಅಂತ ಹೇಳ್ತಾರೆ. ಮನೆ ಕಟ್ಟಲಿಕ್ಕೆ ಶುರು ಮಾಡಿರ್ತಾರೆ, ತುಂಬ ತೊಂದರೆಗಳಾಗ್ತಾ ಇರುತ್ತೆ. ಅಂಥವ್ರು ಆ ಭೂಮಿಯಲ್ಲಿ, ನೀವು ಕಟ್ಟುವಂತಹ ಮನೆಯ ಜಾಗದ ಭೂಮಿಯಲ್ಲಿ ಒಂದು ಹನ್ನೊಂದು ಗೋಮತಿ ಚಕ್ರಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆ ಸುಸೂತ್ರವಾಗಿ ನಡೆಯುತ್ತೆ. ಹಾಗೆಯೇ ಯಾವುದೇ ದೋಷ ಅಲ್ಲಿ ಕಂಡು ಬರೋದಿಲ್ಲ. ಇನ್ನು ಮಕ್ಕಳಿಲ್ಲದೆ ಇರೋರು, ಸಂತಾನ ಭಾಗ್ಯಕ್ಕಾಗಿ ಅಪೇಕ್ಷೆ ಇರೋರು, ಸಂತಾನಕ್ಕಾಗಿ ಹಂಬಲ್ ಗರ್ಭಧಾರಣೆ ಆಗಲಿಕ್ಕೆ ಈ ಒಂದು ಗೋಮತಿ ಚಕ್ರ ಸಹಾಯ ಮಾಡುತ್ತೆ. ಗೋಮತಿ ಚಕ್ರವನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಗರ್ಭಧಾರಣೆ ಆಗೋಕ್ಕೆ ಸಹಾಯ ಆಗುತ್ತೆ. ಓದುವ ಮಕ್ಕಳು ತಮ್ಮ ಕೋಣೆಯಲ್ಲಿ ಅಥವಾ ಪುಸ್ತಕಗಳು ಇಡುವ ಜಾಗದಲ್ಲಿ ಅಥವಾ ತಮ್ಮ ಟೇಬಲ್ ಮೇಲೆ ಐದು ಗೋಮತಿ ಚಕ್ರವನ್ನು ಇಟ್ಟರೆ ಮಕ್ಕಳಿಗೆ ಏಕಾಗ್ರತೆ ಹೆಚ್ಚುತ್ತೆ. ಹಾಗೆಯೇ ಓದಿನಲ್ಲೂ ತುಂಬ ಚುರುಕಾಗ್ತಾರೆ. ಹಾಗಾಗಿ ಮಕ್ಕಳಿಗಾಗಿ ಈ ಒಂದು ಗೋಮತಿ ಚಕ್ರ ತುಂಬ ಒಂದು ಉಪಯೋಗಕಾರಿ ಅಂತ ಹೇಳ್ಬೋದು. ಇನ್ನು ಏಳು ಗೋಮತಿ ಚಕ್ರವನ್ನು ಮನೆಯಲ್ಲಿಟ್ಟರೆ ದಾಂಪತ್ಯ ಜೀವನದಲ್ಲಿ ಸುಖಮಯವಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಏಳು ಗೋಮತಿ ಚಕ್ರ ಇಟ್ಟುಬಿಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಏನಾದರೂ ತೊಂದರೆ ಇದ್ದರೆ, ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೆ, ಯಾವಾಗಲೂ ಜಗಳಗಳಾಗ್ತಾ ಇದ್ದರೆ, ಅನ್ಯೋನ್ಯತೆ ಇಲ್ಲದೆ ಇದ್ದರೆ ಈ ಒಂದು ಗೋಮತಿ ಚಕ್ರವನ್ನು ಏಳು ಗೋಮತಿ ಚಕ್ರಗಳನ್ನು ಇಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಸುಖ ಸಂಸಾರಕ್ಕೆ ಹಾದಿ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಎಂಟು ಗೋಮತಿ ಚಕ್ರದಲ್ಲಿ ಅಷ್ಟಲಕ್ಷ್ಮಿಯರ ಸ್ವರೂಪ ಅಂತ ನಾವು ಭಾವಿಸಿ ಪೂಜೆಯನ್ನು ಮಾಡೋದ್ರಿಂದ ಅಷ್ಟಲಕ್ಷ್ಮಿಯರ ಅನುಗ್ರಹ ಆಗುತ್ತೆ ನಮಗೆ ಅಂತ ಹೇಳ್ಬೋದು. ಇನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಹದಿಮೂರು ಗೋಮತಿ ಚಕ್ರಗಳನ್ನು ದಾನವಾಗಿ ಕೊಡೋದ್ರಿಂದ ಉದ್ಯೋಗದಲ್ಲಿ ಯಾರಿಗಾದರೂ ತೊಂದರೆಗಳಿದ್ದರೆ, ಅಂದರೆ ಪ್ರಮೋಷನ್ಗಳು ಬರ್ತಾ ಇರೋದಿಲ್ಲ ಅಥವಾ ಸ್ಯಾಲ್ರಿಗಳು ಸರಿಯಾಗಿ ಕೊಡ್ತಾ ಇರೋದಿಲ್ಲ, ಹೀಗೆ ಉದ್ಯೋಗ ಒಳ್ಳೆಯ ಉದ್ಯೋಗ ಅವ್ರಿಗೆ ಸಿಕ್ಕಿರೋದಿಲ್ಲ ಅಂಥವರು ಹದಿಮೂರು ಗೋಮತಿ ಚಕ್ರಗಳನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ದಾನವಾಗಿ ಕೊಡೋದ್ರಿಂದ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ ಅಂತ ಹೇಳ್ಬೋದು, ಅಂದರೆ ಪ್ರಮೋಷನ್ ಲಭಿಸುತ್ತೆ ಅಂತ ಹೇಳ್ಬೋದು. ಇಷ್ಟು ಗೋಮತಿ ಚಕ್ರಕ್ಕೆ ತುಂಬ ಒಂದು ಮಹತ್ವ ಇದೆ, ತುಂಬ ಒಂದು ಪ್ರಾಮುಖ್ಯತೆ ಇದೆ. ಹಾಗಾಗಿ ಯಾರ್ಯಾರಿಗೆ ತೊಂದರೆಗಳಿದೆಯೋ, ಕಷ್ಟಗಳಿದೆಯೋ ಅಂಥವರಿಗೆ ಎಲ್ಲರಿಗೂ ಈ ಒಂದೇ ಒಂದು ಗೋಮತಿ ಚಕ್ರದಲ್ಲಿ ಪರಿಹಾರ ಸಿಗುತ್ತೆ. ಹಾಗಾಗಿ ಗೋಮತಿ ಚಕ್ರವನ್ನು ತಗೊಂಡು ಬಂದು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳಿಂದ ನೀವು ಪಾರಾಗ್ಬೋದು. ಒಂದು ಗೋಮತಿ ಚಕ್ರವನ್ನು ಯಾವುದೇ ಕಾರಣಕ್ಕೂ ಇಡಬೇಡ್ರಿ. ಎರಡು ಗೋಮತಿ ಚಕ್ರವನ್ನು ಗೌರಿ ಪೆಟ್ಟಿಗೆಯಲ್ಲಾದರೂ ಇಟ್ಕೋಬೋದು, ಇಲ್ಲ ದೇವರುಗಳನ್ನು ಇಡುವ ಸ್ಥಳದಲ್ಲಿ ದೇವರ ಪೆಟ್ಟಿಗೆಯಲ್ಲಾದರೂ ಇಡ್ಬೋದು. ಒಟ್ಟಿನಲ್ಲಿ ಎರಡು ಗೋಮತಿ ಚಕ್ರವನ್ನು ಪೂಜೆ ಮಾಡಲೇಬೇಕು. ಒಂದು ತಂದು ಯಾವತ್ತೂ ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ನೀವು ಎಲ್ಲ ಗೋಮತಿ ಚಕ್ರವನ್ನು ಮನೆಗೆ ತೊಗೊಂಡು ಬರ್ರಿ. ನಿಮ್ಮ ಮನೆಗೆ ಶ್ರೀರಕ್ಷೆ ಅಂತ ಹೇಳ್ತೀನಿ. ಮತ್ತು ಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಲಕ್ಷ್ಮಿಯ ಕಟಾಕ್ಷ ಆಗುತ್ತೆ, ಮತ್ತು ಆರೋಗ್ಯ, ಸಂತಾನ ಎಲ್ಲದಕ್ಕೂ ಈ ಒಂದು ಗೋಮತಿ ಚಕ್ರ ನಮಗೆ ಪರಿಹಾರವನ್ನು ಕೊಡುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಈ ಒಂದು ಗೋಮತಿ ಚಕ್ರವನ್ನು ಪೂಜೆ ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.